ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರೇ, ವಂದನೆಗಳು, ಅಭಿನಂದನೆಗಳು. ನಾನು ನಿಮ್ಮ Shashank bhat Nalkur. ಈ ಹಿಂದೆ ನಾವು ಸೂಚಿಸಿದಂತೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಬರತಕ್ಕಂತಹ ಸಹಜವಾದಂತಹ ನಮ್ಮ ಸನಾತನ ಸಂಸ್ಕೃತಿ, ಸನಾತನ ಧರ್ಮದ ಮೇಲೆ ಉಂಟಾಗತಕ್ಕಂತಹ ಸಂದೇಹ, ಪ್ರಶ್ನೆಗಳಿಗೆ ಉತ್ತರಿಸತಕ್ಕಂತಹ ನಿಟ್ಟಿನಲ್ಲಿ ನಾವು ಈ ಒಂದು ಆ, ವಿಕೃತಿ ಪ್ರಕೃತಿ ಚಾನೆಲ್ ಅನ್ನು ಸಮಾಜ ಮುಖ್ಯ ಸಮಾಜಕ್ಕೆ ಅರ್ಪಿಸ್ತಾ ಇದ್ದೇವೆ ಅಂತ ನಾನು ಹೇಳಿದ್ದೆ. ನಿಮ್ಮ ಸಂದೇಹಗಳನ್ನು ಕಮೆಂಟ್ ಬಾಕ್ಸಿನಲ್ಲಿ ಅಥವಾ ನನ್ನ ವಾಟ್ಸಪ್ ನಂಬರಿಗೆ ಕಳುಹಿಸಿಕೊಟ್ಟಲ್ಲಿ ನಾನು ನಿಮಗೆ ಸೂಕ್ತವಾದಂತಹ ಉತ್ತರವನ್ನು ಕೊಡತಕ್ಕಂತಹ ಪ್ರಯತ್ನವನ್ನು ನಾನು, ನಮ್ಮ ತಂಡ ಮಾಡಲಿಕ್ಕಿದೆ ಎಂಬುದಾಗಿ ನಾನು ಸೂಚಿಸಿದ್ದೆ. ಅದಕ್ಕೆ ಅದನ್ನನುಸರಿಸಿಕೊಂಡು ಕೆಲವೇ ಗಂಟೆಗಳಲ್ಲಿ ನನ್ನ ವಾಟ್ಸಪ್ ನಂಬರಿಗೆ ಒಂದು ಮೂರು ನಾಲ್ಕು ಪ್ರಶ್ನೆಗಳು ಬಂತು. ಅದರಲ್ಲಿ ಎಲ್ಲ ಪ್ರಶ್ನೆಗಳ ಒಟ್ಟು ಸಾರಾಂಶ ಇಷ್ಟೇ. ನಾನು ಅದನ್ನು ಉಚ್ಚರಿಸಿ ಎಲ್ಲ ಪ್ರಶ್ನೆಗಳಿಗೂ ಒಂದೇ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇನೆ. ಆ, ನೀವೇ ಹೇಳಿದ ಹಾಗೆ ಈ ಚಾಂದ್ರಮಾನ ಯುಗಾದಿ, ಸೌರಮಾನ ಯುಗಾದಿ ಅಥವಾ ವಿಷು ಅಂತ ಕರೆದ್ರಿ, ಏನೋ ಬೇರೆ ಹೆಸರು ಕೊಟ್ರಿ ವಿಷು ಅಂತ. ಆದರೆ ಒಟ್ಟಿನಲ್ಲಿ ಅದು ಯುಗಾದಿಯೇ. ಸೌರ ಯುಗಾದಿ, ಚಾಂದ್ರ ಯುಗಾದಿ ಎಂಬಂತಹ ವ್ಯತ್ಯಾಸ ಏನು, ಯಾಕೆ ಈ ರೀತಿಯ ವ್ಯತ್ಯಾಸಗಳು ಎಂಬಂತಹ ಪ್ರಶ್ನೆಯನ್ನೊಬ್ಬರು ಸಹೃದಯರು ಕೇಳಿದ್ದಾರೆ. ನಿಮ್ಮ ಪ್ರಶ್ನೆಗೆ ಸ್ವಾಗತ. ಉತ್ತಮವಾದಂತಹ ಪ್ರಶ್ನೆ. ನಿಮ್ಮಲ್ಲಿ ಮಾತ್ರವಲ್ಲದ ಅನೇಕ ಮಂದಿಯ ಮನಸ್ಸಿನಲ್ಲಿರತಕ್ಕಂತಹ ಪ್ರಶ್ನೆಯನ್ನು ನೀವು ಕೇಳಿದ್ದೀರಿ. ಧನ್ಯವಾದಗಳು. ನಮ್ಮ ಭಾರತೀಯ ಕಾಲಗಣನೆಗಳ ಪ್ರಕಾರ ಯಾವುದನ್ನು ನಾವು ಆಂಗ್ಲ ಪದ್ಧತಿಯಲ್ಲಿ ಕ್ಯಾಲೆಂಡರ್ ಅಂತ ಕರಿತೇವೋ ಅದನ್ನು ನಮ್ಮ ಶಾಸ್ತ್ರೀಯ ಭಾಷೆಯಲ್ಲಿ, ಭಾರತೀಯ ಭಾಷೆಯಲ್ಲಿ ಪಂಚಾಂಗ ಅಂತ ಕರಿತೇವೆ. ಪಂಚಾಂಗಕ್ಕೆ ಮೂಲ ಆಧಾರ, ಪಂಚಾಂಗವೇ ಆಧಾರ ಅಂತ ಹೇಳಬೇಡಿ, ಆ ಪಂಚಾಂಗ ಬೇರೆ, ಈ ಪಂಚಾಂಗ ಬೇರೆ. ಅದು ಮನೆ ಕಟ್ಟಲಿಕ್ಕೆ, ಕಟ್ಟಡ ನಿರ್ಮಾಣಕ್ಕೆ ಹಾಕುವ ಪಂಚಾಂಗ ಅದಲ್ಲ. ಇಲ್ಲಿ ಪಂಚಾಂಗ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಾದಿಗಳನ್ನು ತಿಳಿಸತಕ್ಕಂತಹ ಪಂಚಾಂಗ. ಈ ಪಂಚಾಂಗ ನಿರ್ಮಾಣಕ್ಕೆ ಅಥವಾ ಜ್ಯೋತಿಷ್ಯ, ಇನ್ನು ಜ್ಯೋತಿಷ್ಯ ಅಂತ ಹೇಳಿದ ತಕ್ಷಣ ನಮ್ಮ ಮನಸ್ಸು ಪ್ರಶ್ನೆ, ಜಾತಕ, ಅಷ್ಟಮಂಗಳ ಇತ್ಯಾದಿ ಕಡೆಗೆ ಹೋಗ್ತದೆ. ಜ್ಯೋತಿಷ್ಯ ಎಂಬುದಕ್ಕೆ ಅದಷ್ಟೇ ಅರ್ಥ ಅಲ್ಲ, ಅದು ಮುಂದಿನ ದಿನಗಳಲ್ಲಿ ಅದನ್ನು ವಿಚಾರ ಮಾಡುವ. ಒಂದು ಜ್ಯೋತಿಷ್ಯ ಅಂತ ಹೇಳಿದರೆ ಕಿರಣಗಳ ಆಧಾರದಲ್ಲಿ ನಡೆಯತಕ್ಕಂತಹ ಒಂದು ಕಾಲಗಣನೆ. ಪ್ರತ್ಯಕ್ಷಂ ಜ್ಯೋತಿಷಂ ಶಾಸ್ತ್ರಂ ಚಂದ್ರಾರ್ಕೌ ಯತ್ರ ಸಾಕ್ಷಿಣವು ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳತಕ್ಕಂತಹ ಮಾತು. ಸೂರ್ಯ ಮತ್ತೆ ಚಂದ್ರರನ್ನು, ಚಂದ್ರರ ಆ ನಡೆಯನ್ನು ಮುಂದಿಟ್ಟುಕೊಂಡು ಮಾಡತಕ್ಕಂತಹ ಕಾಲಗಣನೆ, ಅದಕ್ಕನುಗುಣವಾಗಿ ಪಂಚಾಂಗದ ನಿರ್ಮಾಣ ಆಗ್ತದೆ. ಒಟ್ಟಿನಲ್ಲಿ ಮುಖ್ಯವಾಗಿ ಬೇಕಾದದ್ದು ಸೂರ್ಯನ ಮತ್ತೆ ಚಂದ್ರನ ನಡೆ. ಸೂರ್ಯನು ಹನ್ನೆರಡು ರಾಶಿಗಳನ್ನು ಸಂಚರಿಸಿ ಕೊನೆಯದಾದಂತಹ ಮೀನರಾಶಿಯಲ್ಲಿ ಸಂಚಾರ ಪೂರ್ತಿ ಮುಗಿಸಿ ಮತ್ತೆ ಮೇಷರಾಶಿಯನ್ನು ಪ್ರವೇಶ ಮಾಡತಕ್ಕಂತಹ ಸಂದರ್ಭಕ್ಕೆ ಮೇಷ ಸಂಕ್ರಮಣ ಎಂಬುದಾಗಿ ಹೆಸರು. ಅದನ್ನು ಸೌರಯುಗಾದಿ ಅಂತ ಕರೀತಾರೆ. ಅಂದ್ರೆ ಸೌರಮಾನ ತಿಂಗಳುಗಳು ಪೂರ್ತಿ ಮುಗಿದು, ಹನ್ನೆರಡು ತಿಂಗಳು ಮುಗಿದು ಮತ್ತೆ ಹೊಸ ತಿಂಗಳು ಅಂದ್ರೆ ಮೇಷ ಪ್ರಾರಂಭವಾಗತಕ್ಕಂತಹ, ಮೇಷ ಮಾಸ ಪ್ರಾರಂಭವಾಗತಕ್ಕಂತಹ ದಿನ ಅದು ಸೌರಮಾನ ಯುಗಾದಿ ಹೊಸ ವರ್ಷ. ಚಂದ್ರನ ನಡೆ ಹನ್ನೆರಡು ತಿಂಗಳುಗಳನ್ನು ದಾಟಿ, ಅಂದ್ರೆ ಚೈತ್ರದಿಂದಾರಂಭಿಸಿ ಫಾಲ್ಗುಣ ಪರ್ಯಂತ ಹನ್ನೆರಡು ತಿಂಗಳುಗಳನ್ನು ಪೂರ್ತಿಗೊಳಿಸಿ ಚಂದ್ರನು ಫಾಲ್ಗುಣ ಮಾಸದ ಕೊನೆಯ ದಿವಸ ಅಮಾವಾಸ್ಯೆಯ ನಂತರ ಮತ್ತೆ ಚೈತ್ರ ತಿಂಗಳನ್ನು ಪ್ರವೇಶ ಮಾ-, ಚೈತ್ರ ಮಾಸವನ್ನು ಚಂದ್ರ ಪ್ರವೇಶ ಮಾಡುವುದಕ್ಕೆ ಚಾಂದ್ರಮಾನ ತಿಂಗಳು ಅಂತ ಕರೀತಾರೆ. ಇದರ ಹಿನ್ನೆಲೆಯೂ ಬಹಳಷ್ಟಿದ್ದಾವೆ. ಯಾವ ಹುಣ್ಣಿಮೆಯಂದು ಚಿತ್ರ ನಕ್ಷತ್ರ ಬರ್ತದೋ ಅದನ್ನು ಚೈತ್ರ ಮಾಸ ಅಂತೆಲ್ಲ ಕರೀತಾರೆ. ಅದು ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಆ, ಮಾತನಾಡುವ. ಅಂತೂ ಚಂದ್ರನ ನಡೆಯನ್ನು ಅನುಸರಿಸಿಕೊಂಡು ಬರತಕ್ಕಂತಹ ಹೊಸ ವರ್ಷ ಅದು ಚಾಂದ್ರಮಾನ ಯುಗಾದಿ. ಸೂರ್ಯನ ನಡೆಯನ್ನು ಅನುಸರಿಸಿಕೊಂಡು ಬರತಕ್ಕಂತಹ ಹೊಸ ವರ್ಷ ಅದು ಸೌರ ಯುಗಾದಿ. ನಮಗೆ ಸೂರ್ಯ ಚಂದ್ರರು ಇಬ್ಬರೂ ನಮಗೆ ದೇವತಾ ಶಕ್ತಿಗಳಾದ ಕಾರಣ ನಮ್ಮ ಹಿಂದೂ ಧರ್ಮದಲ್ಲಿ ಸನಾತನ ಸಂಸ್ಕೃತಿಯಲ್ಲಿ ಸೂರ್ಯ ಚಂದ್ರರನ್ನು ಕೇವಲ ಒಂದು ಗ್ರಹ ಎಂಬುದಾಗಿಯೋ ಕೇವಲ ನಕ್ಷತ್ರವಾಗಿಯೋ ಜಡವಾದಂತಹ ಗ್ರಹ ಜಡವಾದಂತಹ ನಕ್ಷತ್ರ ಎಂಬ ಭಾವದಿಂದ ಕಾಣದೆ ದೇವತಾತ್ವೇನ ಅವರಿಬ್ಬರನ್ನು ಕಾಣ್ತೇವೆ. ಆದ ಕಾರಣ ನಮಗಿಬ್ಬರೂ ಪೂಜ್ಯರೇ ಆದ ಕಾರಣ ಎರಡು ರೀತಿಯ ಯುಗಾದಿಯೂ ನಮಗೆ ಆದರಣೀಯ, ಆಚರಣೀಯ. ಹಾಗಾಗಿ ಆಯಾಯ ದೇಶ, ಕಾಲ, ಸಂಪ್ರದಾಯ, ಆಚರಣೆ, ಹಿರಿಯರು ಹಿರಿಯ ತಲೆಮಾರು ಆಚರಿಸಿಕೊಂಡು ಬಂದಂತಹ ಆ ಕಟ್ಟುಕಟ್ಟಲೆಗನುಗುಣವಾಗಿ ಚಾಂದ್ರಮಾನ ಸೌರಮಾನ ಎಂಬಂತಹ ಭೇದ ಕಂಡು ಬರ್ತದೆ. ಆ ಕೆಲವು ನಮ್ಮದೇ ದೇಶದ ಕೆಲವು ಪ್ರಾಂತ್ಯಗಳಲ್ಲಿ ಚಾಂದ್ರಮಾನವನ್ನು ಆಚರಿಸಿದರೆ ಕೆಲವರು ಸೌರಮಾನವನ್ನು ಆಚರಿಸಿಕೊಳ್ಳುತ್ತಾರೆ. ಯಾರು ಸೌರಮಾನವನ್ನು ನಮ್ಮ ಜೀವನ ಪದ್ಧತಿಗೆ ಅನುಸರಿಸಿಕೊಳ್ಳುತ್ತಾರೋ ಅದನ್ನು ಸೌರಮಾನ ಆಚರಣೆ, ಯಾರು ಚಾಂದ್ರಮಾನ ತಿಂಗಳುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೋ ಅದನ್ನು ಚಾಂದ್ರಮಾನ ಆಚರಣೆ ಎಂಬುದಾಗಿ ಕರೆದು ಸೌರಮಾನ ಯುಗಾದಿ, ಚಾಂದ್ರಮಾನ ಯುಗಾದಿ ಎಂಬಂತಹ ಭೇದ ಕಂಡು ಬರುತ್ತಾ ಇದೆ. ಅದರಲ್ಲಿ ಯಾವುದು ಶ್ರೇಷ್ಠ ಯಾವುದು ನಿಕೃಷ್ಟ ಎಂಬಂತಹ ಪ್ರಶ್ನೆಗೆ ಅವಕಾಶ ಇಲ್ಲ. ಎರಡವೂ ಎರಡೂ ಕೂಡ ಶ್ರೇಷ್ಠವೇ, ಎರಡೂ ಆದರಣೀಯ, ಎರಡೂ ಆಚರಣೀಯ ಎಂಬುದಾಗಿ ನಿಮ್ಮ ಪ್ರಶ್ನೆಗೆ ಉತ್ತರಿಸುವ ಪ್ರಯತ್ನವನ್ನು ಮಾಡಿದ್ದೇನೆ. ಇನ್ನೂ ಇದರ ಮೇಲೆ ಏನಾದರೂ ವಿಶೇಷ ಸಂದೇಹಗಳು, ಪ್ರಶ್ನೆಗಳಿದ್ದಲ್ಲಿ ನಿಮ್ಮ ಪ್ರಶ್ನೆಗೆ ಸ್ವಾಗತ. ಅದೇ ರೀತಿ ಸಮಾಜದ ಎಲ್ಲರ ಪ್ರಶ್ನೆಗಳಿಗೂ ಸ್ವಾಗತ. ನಮಸ್ಕಾರ, ವಂದನೆಗಳು.